ಮಣಿ ಒಳಗ ಹೆಣ್ಣು ಹುಟ್ಟಬಾರದು, ಬಡತನದ ಮಣಿ ಒಳಗ ಹೆಣ್ಣು ಹುಟ್ಟಬಾರದು.
ಹಿಂಗ
ನೀ ನನ್ನ ಮಗಳ
ಹ್ಮ್
ಕಳೆದ್ಯೋ ನಿಮ್ಮ ಅವನ ಪೂರಾ ನನ್ನ ಮಾನ ಕಳೆದೆ. ಟೋ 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 ಟೋ.
ವಾ, ಎಂತ ಹೊಯ್ಕೊಳ್ಳದಿ ಹೊಯ್ಕೊಳ್ಳದಾಗ ಟ್ಯೂನಿಂಗ್ ಐತೆ ನಂದು ಇವತ್ತ ಗೊತ್ತಾಗಿದ್ ನೋಡ್ ನನಗ. ಯಪ್ಪ, ನಾ ಇನ್ನ ಪೂರ ಕಳ್ಕೊಂಡಿಲ್ಲ, ಪಾ ಪೂರ ಕಳ್ಕೊಂಡಿಲ್ಲ.
ಹಂಗಂದ್ರ ನಿಂದ ಅದ ಸೊಂಟದಂದ ಗಚ್ಚ ಐತೇನ ಗಂಟು?
ನಮಸ್ಕಾರ ರೀ ಸಾವುಕಾರ, ನಮಸ್ಕಾರ ರೀ.
ನಾಲ್ಕು ಪಿನ್ನ
ನಮಸ್ಕಾರ ಸಾವ್ಕಾರ ಅಂದು ಉಳ್ಕೊಂಡ್ರಿ ಮಕ್ಕಳ್ರಿ. ಇಲ್ಲಿ ಕರ ನಿಮ್ಮನ ಜಾಡಿಸ್ ನಡಕ್ಕೋದ್ ಬಾಕ್ಸ್ ಸಡ್ಲ ಮಾಡಿ ನೆತ್ತಿಕೊಣಿ ಆಗ ಗೊತ್ತಾಕಿತ್ತು. ಅಲ್ರಿ, ನನ್ನ ಮಗಳ ಕೈ ಹಾದ್ಯಾಗ ಹಿಡ್ಕೊಂಡ್ ನಿಂತ್ ಏನ್ ಮಾಡಾಕತ್ತಿರ್ಲಿ ಮೊಮ್ಮ ಕಟ್ಟ್ಯಾರ್ಯ?
ಇಲ್ರಿ, ನಾ ಕಡಿಸಾಮರ್ ಆಯಿ ಜಾತ್ರೆ ಬತ್ತಂತ ಹೇಳಿ ಹೂ ಮುಡ್ಸಾಕತ್ತೀನ್ರ, ಅಟ್ರಾಗ ಬಂದ್ ನೀವು ಗದ್ಲ ಹಿಡಿಸ್ಬಿಟ್ರು.
ನಾ ನೋಡ್ರಿಲ್ರಿ, ಹೂ ಮುಡ್ಸು ಅಂತ ಹೇಳತ್ತಿದ್ದಿಲ್ರಿ ನಾ. ನನ್ನ ಕದ್ದಿಲೆ ಲಗ್ನ ಆಗುವಂತ ಕಿವ್ಯಾಗ ಹೇಳ್ಕೋತ ನಿಂತೀನಿ ನೋಡ್ರಿ ನಾ.
ಅಲ್ಲಲ್ಲಿ ನೋಡಿದ್ರ ನೀವೊಬ್ಬ ಸೀಪ್ ಹೋಗೋದು ಮಾಯಿನ ಗೊಟ್ಟಾಗ್ಯದಿ. ಇವ ಜಮಖಂಡಿ ಬಸ್ ಸ್ಟ್ಯಾಂಡ್ದಾಗ ಪಾಯ್ಕಣಿ ತೊಳೆಯಾರ್ಗತ್ಲೆ ಅದಾನ. ಅಲ್ಲ, ನೀವು ನನಗ ಲಗ್ನ ಹಾಕನು ಅದನ್ನ ಹಾಕನು ಅಂತ ಆಗಳಿಂದ ಕಾಯ್ದೆ ಹಚ್ಚೇರಿ. ನನ್ನ ಮಗಳಂದ್ರೆ ನಿಮಗೇನು ಹಾದಿ ಮ್ಯಾಗ ಬಿದ್ದಾಳನ? ಹಾ ಹಾ ಮತ್ತ
ಹಿಂಗ್ ಕೇಳ ಅವ್ರಿಗೆ. ಹಾ ಸಹಿತ ಬಂತೀವಿ ನನಗ.
ಮಾವ ಹಂಗ ಅನ್ಬ್ಯಾಡು, ನಿನ್ನ ಕಾಲು ಬೀಳ್ತು
ಕಾಲಿ ಬೀಳ್ತೀವು.
ಮಾವ ಮಾವ ಅಂದ್ರ ತೆಗಿತನು ನನ್ನ ಕರಿ ಕೊಡ್ಲಿಕ್ಕೆ ಕಾವ ಇಡಬಾರ್ದು. ಒಂದು ಇಟ್ನಿ ಅಂದ್ರ ನಿಮ್ಮ ಇಬ್ಬರದು ಬರ್ತೈತಿ ಮೈ ಬಾವ್. ಅವಾಗ ನಿಮ್ಮ ಮೈ ತಿಕ್ಕಲಾಕ ಬರ್ತಾನು ನಮ್ಮ ಲಿಗಡ್ಯಾರ ಪೌ ಮಾವ.
ಬಪ್ಪರೆ ಮಗನ ಚಲೋ ತೆಗದಿ ಗತ್.
ಗತ್ತ.
ಅಲ್ಲ, ನೀವೇನು ಭಾಳ ತ್ರಿಪುರ ಸುಂದರ ತಿಳ್ಕೊಂಡ್ರಿನ?
ನಿದ್ದೆ ಬಂತ ನನಗ.
ಹಾ, ನೀ ಬಸ್ ಸ್ಟ್ಯಾಂಡ್ದಾಗ ಪೈಕಣಿ ತುಳ್ಯಾವ, ಇವ ಊರೊರ್ಗೆ ಹನುಮಂತರ ಕಾವಲ ಮಾಡವ. ಆಗಳಿಂದ ಆತ್ ನೋಡ್ತನು ನನ್ನ ಮಗಳ ಬಗ್ಗೆ ಭಾಳ ಮಾತಾಡ್ಲತ್ತೀರಿ ನೀವು.
ತಾಟದಾವ, ಜಗ್ಗದಾವ, ಬುಗಾಣಿ ಅದಾವ.
ತಂಗಿ ತಂಗಿ ಮಗಳ ಏ ನಿನ್ನ ಅವನ ಹಗಲ ತುಟ್ಟದ ರಾತ್ರಿ ಹುಟ್ಟಿದೀವ.
ರೊಕ್ಕ ಬೇಕಾದ್ರ ರೊಕ್ಕ ಒಯ್ರಿ, ಬಾಂಡೆ ಬೇಕಾದ್ರ ಬಾಂಡೆ ಒಯ್ರಿ.
ಮಧ್ಯಾಹ್ನ ಹುಟ್ಟಿನ.
ಪಟ್ನ ಮಾನ್ಯ ಜಳಕದ ಗಡಿ ತೂತ್ ಬಿದ್ದೈತೆ ಹೊಯ್ಕೊಳ ಹತ್ತಿದ್ದೆ.
ಹಾ
ತಗೊಂಡ್ ಬಾ, ಬಾಂಡೆಗಾರ ಬಂದಾನ ಬಡಸ್ಕೋ ರಿವಿಟ್.
ನಮಗ ಟೈಮ್ ಇಲ್ರಿ, ನೀವು ಪಟ್ನ ತೊಗೊಂಬಂದ್ರ ನಾ ಪ್ಯಾಚ್ ಬಡ್ದು ಹೋಗಾವ್ರದೀವ್ರಿ.
ಅವೇನ ಪ್ಯಾಚ್ ಬಡ್ದ್ರಂತ ಬಡ್ಸ್ಕೋ, ನಡಿ ಬಾ, ಬಡ್ಸ್ಕೋ ಬಾ.
ಏ ಏನತ್ತಿರೋ ಮಾಮ ಕಟ್ಟ್ಯಾರ?
ಇಲ್ರಿ, ನಿಮ್ ಬಾಡ್ಯಾಗ ತೂತ್ ಬಿದ್ದಾವಂದ್ರ ನಾ ರಿವಿಟ್ ಬಡಿ ಬದ್ಲಿ ಪ್ಯಾಚ್ ಬಡ್ದ್ ನಡ್ರಿ.
ಈಗ ಸದ್ದ ಈಗ ಸದ್ದ ನಿಮ್ಮನ ಬಸ್ ಸ್ಟ್ಯಾಂಡ್ದಿಂದ ಕಂಬಾರ ಅಣ್ಣ ಪೈಲ್ವಾನ್ ಕರೆಸಿ, ಚೌಡಿ ತೇಕಿಂದ ನಮ್ಮ ಸಿ- ತಳವಾರ ಶಂಕರ್ನ ಕರೆಸಿ, ಬಾಗಲಕೋಟೆದಿಂದ ಬಂಡಿ ತರಿಸಿ, ನಿಮ್ಮ ರುಂಡ ಹೊಡಿಸಿ, ಅದರಾಗ ಮೆರೆಸಿ, ನನ್ನ ಮಗಳ ಕೈಲೇ ಕಡ್ಡಿ ಕೊರಿಸಿ ಕಿಸಿಂದ ಉರಿ ಹಚ್ಚಿ ಸುಟ್ಟು ಬಿಡ್ತಿದ್ ನಿಮ್ಮ ಅಕ್ಕಡ್ರ್ಯಾ.
ಸುಮ್ಮನೆ ಮಿಸ್ಟೇಕ. ಏ ಹಂಗೇನ್ ಮಾಡಾಕ್ ಹೋಗ್ಬೇಡ್ರಿ. ಮೊನ್ನೆ ಕಂಬಾರ ಹಣ ಪೋಸ್ತದಾಗ ನಮಗ ತಿಂಡಿಲೆ ಕುಸ್ತಿ ಅದಲ್ಲ ಕೌಟಿಗೆ ಕ್ರಾಸ್ನ್ಯಾಗ ಅವನಕ್ಕಿಂತ ಒಂದ್ ನೈಟಿ ಹೆಚ್ಚು ಬಡ್ದು ಕುಸ್ತಿರ ಒಗದ್ ಬಿಟ್ಟಿನ್ರಿ ಅವನ.
ಒಗದು ನೀವ ಬಿದ್ರಿ
ಈಗೇನ ನಿಮ್ ಕೈ ಮುಗಿತೀರ, ಹಂಗೇನ್ ಮಾಡಾಕ್ ಹೋಗ್ಬೇಡ್ರಿ.
ನೀ ಏ
ಏನಾರ ಆತ ನಿನಗ? ಸತ್ರ ಸತ್ತಿಲ್ಲ ನೀವು ನೋಡಿ, ನೀವು ನಾಟಕ ಮುಗಿಸ್ತೀನಿ.
ಆಗೈತತಿ ಈಗ ನೋಡ್ಲಾಕ್ ಬಂದೇನು ನಿಮ್ಮ ಅವನು.
ಮತ್ತ ಆದ್ಮೇಲೆ ನೋಡಕ್ ಬರ್ಬೇಕಿಲ್ಲ.
ನಿನ್ನ ಗೊತ್ತಿ ಕುಡ್ದ ಹಡ್ದಿದ್ಕು ಏನಾರಿ ಆತನ ನೋಡ್ಲಾಕ್ ಬರಕ್ಕೆ ಅಟ್ಟಣಿ ಆಗೋಕ್ಕಿಂತ ನೀ ಏನು ಮೊದಲು ಬರಕ್ಕೆ ಅಲ್ಲ.
ನಾ ಬರುದಿಲ್ಲ, ಆಗಿದ ಮೇಲೆ ಬರ್ತೀನಿ.
ಯಾಕಂದ್ರ ಅವು ಪೀಸ್ಗಳು ನಿನಗೆ ಪಾಡ್ ಅನ್ಸ್ಯಾವು.
ಹ್ಮ್ ಅದು ಅಲ್ಲ
ನಡಿಯೋ ನಿಮ್ಮ ಅವನ ನಡಿ, ಅಲ್ಲಿ ಗೌಡ್ರ ಮನ್ಯಾಗ ಬಾಂಡೆ ತಿಕ್ಕೋದೈತಿ ನಿಂದ, ನಡಿ ಹೋಗುನು.
ತ ತ ತ ತ ತಡೀರಿ ಮಾಮಾರ, ಹಂಗ ಮಾಡಾಕ್ ಹೋಗ್ಬ್ಯಾಡ್ರಿ.
ಯಪ್ಪ, ತಡಿ ಅನ್ನತ್ತಾರ ಅವ್ರ.
ಮಿಷನ್ ಈಗ ಸಣ್ಣಂಗೆ ಲೋಡ್ ತಗೊಳತತಿ. ಈ ಕರ್ತ್ನ್ಯಾಗ ನೀವು ತಗೊಂಡ್ ಹೋದ್ರೆ ನಾವು ಹೊಯ್ಕೊಳ್ ನಡ್ರಿ.
ಅನ್ಲೋಡ್ ಆಗತ್ ತಗೋದ ಟೈಮ್ ನಾಲ್ಕತ್ತಲ್ಲ, ಚಕ್ಕುಲಿ ನೆಟ್ವರ್ಕ್ ಈಗ.
ಇಲ್ಲಿ ಒಂದು ನಾಲ್ಕು ಫೂಟಿಂದ ಡಿಸ್ಪ್ಲೇ ಹಾಕ್ಬಿಡ್ರಿಲ್ಲ, ನೋಡ್ಕೋತ ಕೂತ್ ಬಿಡ್ತಾನ.
ಬಾಯಿ ಅವ್ರಿಗೆ ಹಾಡು ಅಂದ್ರೆ ಟೈಮ್ ಆಗಾಗಲ್ಲ, ಡ್ಯಾನ್ಸ್ ಅಂದ್ರೆ ಟೈಮ್ ಆಕೈತಿ ನೋಡ್ರಿ.
ಅಯ್ಯೋ ಒಂದಲ್ಲ ಒಂದಲ್ಲ ಎರಡವ ಹತ್ತವ ಏ ಇಪ್ಪತ್ತು ಡ್ಯಾನ್ಸ್ ಮಾಡೋ ಕೆಪಾಸಿಟಿ ನನಗೈತಿ.
ಒಂದಲ್ಲ ಎರಡಲ್ಲ ಹತ್ತದವ, ಹತ್ತು ಪೆಂಡಲ್ ನಂಗೆ ಗೊತ್ತವ. ಹಿಂಗದ
ಏನ್ ಏನ್ ಗೊತ್ತೈತಿ ನಿನಗ? ಏ ಏನು ಗೊತ್ತೈತಪ್ಪ? ಏನ್ ಗೊತ್ತೈತಿ ಹೇಳು.
ಏ ತಂಗಿ, ಇವು
ರತ್ನ ಇರುವ
ವಾ
ಸಂತ್ಯಾಗಿದ್ರು ಅಟ್ಟ, ಊರಾಗಿದ್ರು ಅಟ್ಟ, ಕರೆದು ಕಟ್ಟವ್ರು ಇಲ್ಲ, ತುರ್ಸಿ ಮೇವು ಹಾಕವ್ರು ಇಲ್ಲ.
ಹ್ಮ್ ಬರಬ್ಬರಿ.
ನಿನಗಣಕ ಮೊದಲ ಮೈ ಮ್ಯಾಗ ಕಬರಿ ಇಲ್ಲ. ನಡಿಯೋ ನಿಮ್ಮ ಅವನ್ ನಡಿ.
ನೀ ನಮ್ಮಪ್ಪಲ್ಲ, ನೀ ಪರರಪ್ಪ.
ಪರರ ಅಪ್ಪ ಅಂದ್ರೆ ನೀ ಹೆಂಗ ಮ್ಯಾಗಿಂದ ಬಿದ್ದ ಪೀಸ
ನಾ ಯಾರಿಗೆ ಹುಟ್ಟಿನ ಯಾರಿಗೆ ಗೊತ್ತು?
ಗೊತ್ತಿಲ್ದ ಹೆಂಗ ಬಂದಿವ್ ನಿಮ್ಮ ಅವನ?
ಅದನ್ನ ಅದನ್ನ ತಿಳ್ಕೊಬೇಕಾಗಿತ್ತು ನಾ ಸದ್ಯಕ್ಕೆ ಈಗ.
ಎಲ್ಲಿ ಗಳೆ ಹೊಡಿ ಮುಂದೆ ನೋಡ್ರಿ, ಇಲ್ಲಿ ಗಳೆ ಹೊಡಿ ಮುಂದೆ ಕುಣಿಕ್ಯಾಗ ಎತ್ತಿ ಬಂದಾಳನ್ನತ್ನ ಆಕೆ.
ಆ ಇಲ್ಲ, ಕುಡುಕಿ ಹೊಡೆದು ಬಂದಿನ.
ಇಲ್ಲ ಅಂದ್ರೆ colour difference is what is a my colours black is this is your red colours white can I do for you only for touching touching
ಯಾಕೆ? What?
ಏ ನಿನ್ನ ಅವನ
touching.
Wow ಮಾಮ, I like you ಆ, ತಡಿ ಹೇಳ್ರ.
ನಾ ಹೇಳುದು ಓಟ ಸ್ವಲ್ಪ ತಿಳ್ಕೊ. ನನ್ನ ರೊಚ್ಚಿಗೆ ಎಬ್ಬಿಸ್ಬೇಡ ಓ ನಿನ್ನ ಅವನ.
ಏ ನೀ ಯಾಕ್
ಅಲ್ಲ, ಒಂದು ಮುಳ್ಳ ಇರ್ತೈತೆ ಅಂದ್ರ
ರೊಚ್ಚಿಗೆ ಹೇಳ್ಬೇಡ. ನೀ ರೊಚ್ಚಿಗೆ ಎದ್ದಿ ಅಂದ್ರ ಮತ್ತೆ ನನ್ನಂತದ್ ಇನ್ನೊಂದು ಬರ್ಬೇಕಾಗತ್ತ.
ಇಲ್ಲ, ಅದು ಹೊರಗೆ ಬರೋದಿಲ್ಲ, ಹೇಳೋದಟ ಕೇಳ.
ಹ್ಮ್ ಹೇಳು.
ಮುಳ್ಳ ಮ್ಯಾಗ ಬಾಳೆ ಎಲಿ ಬಿದ್ರು ಹರಿದು ಬಾಳೆ ಎಲಿನ, ಬಾಳೆ ಎಲಿ ಮ್ಯಾಗ ಮುಳ್ಳು ಬಿದ್ರು ಹೇಳ,
ಹ್ಮ್ ಹ್ಮ್ ಏ ನಾ ಯಾಕೆ ಹೇಳ್ಬೇಕು? ನೀ ಹೇಳಲ್ಲ ಹೋಗಲೆ.
ನಿನಗ್ ಗೊತ್ತೈತ್ ಹೇಳ.
ಏ ಗೊತ್ತಿಲ್ಲ ನನಗ, ಗೊತ್ತಿಲ್ಲ ನನಗ.
ಹಾ, ಹರಿದು ಅಟ್ಟ ನಡ್ದ ಬಿಡಿನ ಸುಮ್ ಬಸ್ ಹತ್ತಿ ಹೋಗ್ಬಿಡ್ ಊರಿಗೆ.
ಇವ್ ಇವ್
ಆಟಿಲ್ಲ ಈಟಿಲ್ಲ, ನೀ ಮುಂದೆ ನಾ ಬರ್ತೀನಿ.
ಇವ್ ಏನ್ ಹಳೂರ್ಗತ್ಲೆ ನಡಬಾರ್ಕ ಛತ್ರಿ ಹಿಡ್ಕೊಂಡಿರ್ತದೆ. ಹೌದಲ್ಲ ಮಾತ ಸರಿಯಾಗಿ ದಂಡಿಕ.
ಆ ತಳ್ಳಿ ಮೌನ ತಿಂಡಿ ಮುರ್ಸ್ಕೊಂಡ ಬಾ, ನಿಂದು ಜಳಕ.
ರತ್ನ,
ಏ ಮಗನ ಹೋಗುದಿಲ್ಲ, ಒಬ್ಬ ಹೋಗುದಿಲ್ಲ, ಕರ್ಕೊಂಡ್ರೆ ಹೋಗಿ ಒಟ್ಟು ಹೋಗಿಲ್ಲ. ಅದ ತಾಸಾತ್ ಶಂಕ ಹಚ್ಚಿ ಹೋಗುವಲ್ಲ
ಬಿಟ್ಟು ಹೋಗ್ಯಾನ ಬಿಡು, ಯಾಕೆ ತ್ರಾಸ ಮಾಡ್ಕೋತಿ?
ಹೋಗಿ ಒಂಬತ್ತು
ನಿನ್ನ ಮಾರಿ ನೋಡಂಗ
ಅದನ್ನ ಮಾಡ್ಕೊಂಡ್ ನಿಂತೀನಿ.
ಹಾಗೆ.
ಆಗೈತಿ.
ನನಗ್ ಹೊಳ್ಳಿ ಹೋಗಂಗ ಆಗೈತಿ.
ಈ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ಈ ಹುಡುಗಿಯಲ್ಲಿ ಸಿಗತಿ
ನಿನ್ನ ಜೋಡಿ ಮಾತಾಡೋದೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಈ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ, ಈ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ವಜ್ರದಂತ ನನ್ನ ಪ್ರೀತಿ ಚತುರ ಕಣ ಬಿದ್ದೈತಿ, ಮರ್ಯಾದೆ ಗಂಜಿ ಮರೆಯಾಗೈತಿ, ಮನಸ್ಸು ಕರಗಿ ಅಳತೈತಿ. ವಜ್ರದಂತ ನನ್ನ ಪ್ರೀತಿ ಚತುರ ಕಣ ಬಿದ್ದೈತಿ, ಮರ್ಯಾದೆ ಗಂಜಿ ಮರೆಯಾಗೈತಿ, ಮನಸ್ಸು ಕರಗಿ ಅಳತೈತಿ. ಅಂಗಿನ ಬಂಧನದೊಳಗ ಗೊತ್ತ ಬಾಣನ ಸಂಗಾತಿ, ಅಂಗಿನ ಬಂಧನದೊಳಗ ಯಾಕ ಇರತಿ ಮನಸ್ಸು. ನಿಜ ಹೇಳ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನನ್ನ ಪ್ರೀತಿ, ನನ್ನ ಮರೆತು ನನ್ನ ಮರೆತು ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳೆದಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳೆದಿ.
मैं तेरी दुश्मन दुश्मन को मेरा मेरा दिल तू है मेरा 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 दिल तू है मेरा। मैं तेरी दुश्मन दुश्मन को मेरा मेरा दिल तू है मेरा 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 दिल तू है मेरा।
ಏನಿಲ್ಲ ಅವನು ಅಲ್ಲ, ಕುಂಬಾಳಕ್ ಹೋದಂತವ ಹೊಡಮಳಿ ಬಚ್ಚಾರ ಹಾಕೊಂಡ್ ಇಲ್ಲಿ ಬನ್ನಿ ನಾ ಇನ್ನ ಯಾಕೆ ಬರುವಳತ್ತ?
ಹಾ,
ಆ ನನಗ್ ಗೊತ್ತಿಲ್ದ ಕುಮಟಿಗೆದಾದ ಅಲ್ಗುರ್ದಾದ ಎರಡು ಚಾಂಪಿಯನ್ಗಳು ಇಲ್ಲೇ ಅದಾವ. ಅಲ್ಲ, ನನಗ್ ಗೊತ್ತಿಲ್ದ ಏಸಗ ಅಂತ ಕದ್ದಿಲೆ ಕಣ,
ಇವು ಎರಡು ಚಾಂಪಿಯನ್ ಇವು.
ಮತ್ತೆ ನಿನಗಂತಲೇ ಹೆಂಗ್ ಕಾಣ್ಲತ್ತಾವ?
ಅಯ್ಯೋ ಚಾಪ್ಯಾಗಿ ನೀರ್ರಿ ಬೇ.
ನಿನ್ಗೇನು ಗ್ರೀನ್ ಚಾಂಪಿಯನ್ ಕಾಣತ್ತಾವ ನೀವು?
ಯಾರ ನೀನ?
ಇರಿವೆ ಕಟ್ಟಕತ್ ಕಡಿತೈತಿ ಬರೀ.
ಹೋಗ ನೀರು ಕುಡಿ, ಸತ್ತಿಗಿತ್ತಿ. ಸಂತಿ ಅಂತ ಮುಗ್ದೈತಿ ಒಂದು.
ಅಲ್ಲ, ಅವೆರಡು ಒಂದ ಐಸರ್, ಒಂದ್ ಇಂಡಿ ಹುಲಿ, ಒಂದ್ ಐಸರ್ ಹುಲಿ ಐತಿ, ಅದು
ಮುಗಿದ್ರು ಹೊಲ ಉಳಬೇಕಾದ್ರ ತೆಗೆದು
ಹಾ,
ಹಿಪ್ಪರಿಗೆದಾದ. ಅದ್ರ ಮುಂದೆ ಎಚ್ ಎಂ ಟಿ ಗಾಡಿದು ಏನೂ ನಡೀದಿಲ್ಲ. ನಡಿಯೋ ನಿಮ್ಮವನ್ ನಡಿ.
ನಾ ಇವಾಗ ಹುಟ್ಟಿಲ್ಲ ಬಿಡಿ ಇವಾಗ. ಹೌದು, ನಾ ಇವಾಗ ಹುಟ್ಟಿಲ್ಲ, ನೀ ನಮ್ಮಪ್ಪ ಅಲ್ಲ.
ಕಣಪುರ ಮಾಡ್ಕೊಂಡೇನಿ
ಈ ಕನ್ಫರ್ಮ್ ಮತ್ ಮತ್ತೇನು ನಿನ್ನವನ ಮಗಳದು ವರ್ಚಸ್ ಹೇಳ್ಬೇಕು, ವರ್ಚಸ್.
This is
ಇವತ್ತು ರೋಚ್ಗೆಜ್ಞ.
ಹಾ, ಏನಂತ?
ಕರೆ ಕರೆ ಹೇಳ, ನೀ ಹುಟ್ಟಿದ್ದು ಯಾರಿಗೆ?
ಅದೇ ನನ್ನ ಕಟ್ಟ ಕಡೆ ಯಕ್ಷ ಪ್ರಶ್ನೆವಾಗಿದೆ.
ಅಯ್ಯೋ ದುರ್ವಿಧಿ.
ಈ ಪ್ರಶ್ನೆನ ನಾ ಡಿಕ್ಷನರಿ ಓಪನ್ ಮಾಡಿ ನೋಡ್ತೀನಿ. ಮನೆಗೆ ಹೋಗೋಣ
ಗೂಗಲ್ದಾಗ ಹುಡುಕ್ಯಾಡ್ರು ಸಿಗ ನಿಮ್ಮ ಮೌನ. ನಡಿ ಮನೆಗೆ
ಅಂದ್ರ ನೀ ಅಪ್ಪ ಅಲ್ಲ.
ಬರ್ತೇ.
ನಾವು ಯಾಕ್ರು ಬದುಕಿಲ್ಲ?
ಸೋಮ ನಡಿ ಮನೆಗೆ.
ನೀ ಸತ್ತ ನೀ ಸತ್ತ ನಮ್ಮ ಬದುಕಬಾರ್ದ. ಇವತ್ ಯಾಕೋ ಏನ ನಮ್ಮ ಮಂತ್ರ ನಂಗೆ ಬಾಳ ಅಂದ್ರ ಬಾಳ ನೆನ್ಪಾಗ.
ಆಯ್ತು, ನೀನು ನೋಡೇ ಸತ್ತಾಳಕಿ ಕಣಗಳು ನೋಡಿ.
ನೀ ಅಂತ ಕಣ ಮಾಡಿರ್ಬೇಕು ಆಕಿಗೆ.
ನನ್ನ ಕಣ ಅಲ್ಲ, ನಿನ್ನ ಕಣ ನೋಡಿ ಹಾರ್ಟ್ ಅಟ್ಯಾಕ್ ಆಗಿ ಸತ್ತಾಳಕಿ.
ಎಲ್ಲೇ ಈಗ ಸಲ ಮಾಡಿನ ಕಣ. ನಮ್ಮ ಯಾವಾಗ ಸತ್ತಾಳ ಹೇಳ್ತಾನ.
ಮುದುಕಿ ನನ್ನ ನೆನಪಿಗೆ ಬಾಳ ಬರ್ತಾಳಕಿ. ನಿನ್ನ ಕಣ ನೋಡಿ ನೋಡಿ ಮರಿಗೆ ಮರಿಗೆ ಸಾಯ್ತದ. ಇಲ್ಲ ಕರ ಇನ್ನ ನನ್ನ ಕಣಗಳು ಬಾಳ ಹಾಕಿದ್ದು.
ಅಷ್ಟು ಕಣ ನಾ ಇಲ್ಲ ಮಾಡಿದ್ರೆ ನಾ ಯಾಕೆ ಇಲ್ಲಿ ಬರ್ತಿದ್ನೆ? ಹ್ಞೂ, ಎಲ್ಲ ಇರ್ತಿದ್ದೇನೆ.
ಎಲ್ಲೇ ಯಾಕ ಇಲ್ಲಿ ಬಂದದ ಈಗ ಇದನ್ನೊಂದು ಮುಗಿಸ್ ನಡಿ, ಈಗ ಹೋಗೋಣ.
ಹ್ಮ್, ಅದನ್ನ ಮುಗಿಸಿ ಕಟ್ಟಿನ ಮುಗಿಸ್ತೀನಿ.
ನನ್ನ ಮುಗಿಸಕತ್ ನಡಿ, ನಿಮ್ಮ ಅವನು ಏನಕ್ಕೆ ಬಡ್ಕೊಂಡದಿ? ನಡಿ ಈಗ ಮನೆಗೆ.
ಯಪ್ಪ, ನೀ ಏನ ಹೇಳು, ಇವತ್ತ ನಮ್ಮ ಬಾಳ ಅಂದ್ರ ಬಾಳ ನೆನಪು ಹಾಕಂತ ನೋಡು.
ಹಾ, ಈಗ ನನಗ ಕೈ ಕೊಟ್ಟ.
ಆಯೋ ತುಪ್ಪದ ತವರವ್ವ, ಗಂಜಿಗೆ ಗತಿಯಿಲ್ಲವ್ವ ಇಲ್ಲವ್ವ, ಕೊಟ್ಟರ ಸಣ್ಣ ಪ್ರೀತಿ ಬ್ರಹ್ಮ ಗಂಟು ಬಿದ್ದವನ ನಮ್ಮವ್ವ. ಗಂಡ ಮನೆ ಬರ್ತದೆಯವ್ವ, ಯಾರಿಗೆ ಹೇಳಲಿ ದುಃಖವ? ಗಂಡ ಮನೆ ಬರ್ತದೆಯವ್ವ, ಯಾರಿಗೆ ಹೇಳಲಿ ದುಃಖವ? ಕೈಯಾಗಿ ಹುಟ್ಟಬಾರದವ್ವ, ಬೇರೆ ಕಲ್ಲಂಕವ್ವ, ಬೇರೆ ಕಲ್ಲಂಕವ್ವ, ಆದಿ ಹಡೆದವ್ವ ನೆನಸೈತಿ ಜೀವ. ನಡಿ, ನಮ್ಮ ನೆನಪಾತ್ ನನಗ ಹುಡ್ಕೋತಕ್ಕೆ ನಾನು ಮ್ಯಾಕ್ ಮರಗಿ.
ನಾ ಎಲ್ಲಿ ಗಿಪ್ಪದಾಲ ಉಡಿಸ್ತಾಳ.
ರಾಧಾ, ರತ್ನ ಹೋಗಿ ಬರ್ತಿ, ಹೋಗಿ ಹೋಗಿ ಬಿಡು ಆ ಕಡೆ.
ದೋಸ್ತ, ಒಟ್ಟ ಒಂದು ಮಾತು ಹೇಳ್ತ ನನಗೆ, ಒಟ್ಟ ಜಗಳ ಆಡಬೇಡ. ಇಬ್ಬರು ಜಗಳ ಮೂರನೇದವಂಗ ಲಾಭ. ಹಿಂಗೆ ಮಾಡ್ಕೋತ ಹೋಗುದು ಬ್ಯಾಡ.
ಕಣದಾಗ ಕೂಸ್ ತಟ್ಟಿನ ದೋಸ್ತ, ಬಿಟ್ಟು ಕೊಡು ಮಾತನ ಇಲ್ಲ. ಹ್ಞೂ ಅಂದ್ರ ಹೂಣ, ಇಲ್ಲ ಅಂದ್ರೆ ಇಲ್ಲ. ನಾನು
ಸಣ್ಣಗಿದ್ದಾಗ ನೀನೇ ಒಂದು ಮಾತು ಹೇಳಿದ್ಲೆ ಸಹೋದರ, ದೋಸ್ತಿ ದೋಸ್ತಿ ಫಿಫ್ಟಿ ಫಿಫ್ಟಿ. ಇದ್ರಾಗ ನಕ್ಕೊಂಡಿದ್ದಿ, ಇದು ನನಗೆ ಕೊಟ್ಟು ಬಿಡು.
ದೋಸ್ತ ನಿನಗೆ ಹೇಳಿನ ಊರ್ ಬಡ್ಯಾಗಿ ನಾಲ್ಕು ಎಕರೆ ತ್ವಾಟ ಹೋಗ್ಲಿ, ರತ್ನಾನ್ ಮಾತ್ರ ಬಿಟ್ಟು ಕೊಟ್ಟೈತಿ ಕೊನಿ ಅವ್ನವ್ ನಮ್ ಜಯಮಾನಕ ಕೆಟ್ಟ ಹೆಸರು ಬರ್ತೈತಿ.
ದೋಸ್ತಿಗಿನ ಮರಿದ್ನಿ ಆಗಲ್ಲ ಅಂದೈತಿಕ್ವಾ.
ಒಟ್ಟ ಹೊಯ್ಕೊಂಡ್ರು ಆಗುದಿಲ್ಲ.
ಇನ್ನೊಂದು ತಾಸಿನ ಮುಂದಿನ ವಾರ ಜಲ್ದಿ ಮುಗಿಸಿ ಕೊಟ್ರದ ನಿನ್ನ ಮುಂದೆ ಈಕಿ ಮದುವೆ ಆಗಿ ತೋರಿಸ್ತಾನ. ಹಂಗೇನಾರ ನಿನಗೆ ತಿಂಡಿ ತತಿಕ್ವಾ ನೀ ಆಗ ನಾ ಹೆಂಗ ಹಾಕಿ ನೋಡ್ತಾನ.
ನಾ ಹೆಚ್ಚಿನ ಪ್ರಮೋಷನ್ ಆಗಿ ಸಿ ಬಿ ಐ ಇನ್ಸ್ಪೆಕ್ಟರ್ ಆಗಿ ಬರೋದ್ರ ಅಂದಲೇ ನೀ ಮದುವೆ ಅಕ್ಕಿ ಮೊಮ್ಮಗನ ಇದ್ದಿರ್ಲಿಕ್ಕಂದ್ರ ಇತ್ತ ನಂದ ನಿಂದ ಕದನ ನಾ ಹೋಗಿ ಬರ್ತೇನೆ.
ಹುಟ್ಟುವಾಗ ದೇವ್ರು ನನಗಾಗಿ ಪ್ರಿಂಟ್ ಹಾಕಿ ಹೋಗ್ಯಾನ. ನಾ.